Hi, welcome back to my YouTube channel. ಇವತ್ತು ಬಂದು ಏನಪ್ಪ ವಿಷಯ ಅಂತಂದರೆ, ಈಗ ಆನ್ಲೈನಲ್ಲಿ ಸಿಗುವಂಥ ಪ್ರಾಡಕ್ಟ್ಗಳು, ಈ ಡ್ರೋನು. ಈಗ ತುಂಬ instagram ತಗೊಳ್ಳಿ, ಸಾವಿರದ ಎರಡು ಎರಡು ಸಾವಿರ ರೂಪಾಯಿ, ಎರಡು ಸಾವಿರದ ಐನೂರು ರೂಪಾಯಿ, ಆ ಕಮ್ಯುನಿಕೇಷನಿಂದ ಬೈ ಮಾಡಿ, ಈ ಕಮ್ಯುನಿಕೇಷನ್ ಬೈ ಮಾಡಿ ಅಂತ instagram I D ಹಾಕಿರ್ತಾರೆ. ಅದು ತಮಿಳ್ನಾಡಿಂದ ಬರುವಂಥದ್ದು. ತಮಿಳ್ನಾಡೆಲ್ಲ ತುಂಬ ಕಡೆಯಿಂದ ಬರುತ್ತೆ. ಏನಪ್ಪ ಈ ಡ್ರೋನ್ ಬಗ್ಗೆ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಇದನ್ನು ಯಾವ ರೀತಿ ಫ್ರಾಡ್ ಮಾಡ್ತಾರೆ ಅಂತಂದರೆ, ಇದು ವರ್ತೇ ಅಲ್ಲ. ಎರಡು ಸಾವಿರ ರೂಪಾಯಿ ದುಡ್ಡಿಗೆ ಇದು ವರ್ತೇ ಅಲ್ಲ. ಮ್ಯಾಕ್ಸಿಮಮ್ ಒಂದು ಐನೂರು ರೂಪಾಯಿಗೆಲ್ಲ ಸಿಗುವಂಥ ಪ್ರಾಡಕ್ಟ್ ಇದು. ಸುಮ್ಮನೆ ಡ್ರೋನು ಅಂತೇಳಿ ಎಲ್ಲರಿಗೂ ದೋಖ ಮಾಡ್ತಾರೆ. ಈ ಡ್ರೋನು ಒಂದು ಅಂತೆ ಅಂತೆಲ್ಲ ಈಗ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ. ಈ ಕ್ಯಾಮ್ರಾ ಆಗಿರ್ಬೋದು, ಈ ವಾಚ್ ಒಂದು ಬರುತ್ತೆ, ಈ ವಾಚ್ ಆಗಿರ್ಬೋದು, ಇನ್ನೂ ತುಂಬ ಹಲವಾರು ಅಂತ instagram ವಿಡಿಯೋಗಳಲ್ಲಿ ಸೇಲ್ ಮಾಡ್ತಾ ಇರ್ತಾರೆ. ಈ ಡ್ರೋನ್ ತಗೊಳ್ಳಿ, ಈ ಕ್ಯಾ ಕೋಬ್ರಾ ಕಮ್ಯುನಿಕೇಶನ್ ಅದು ಇದು ಅನ್ಕೊಂಡು ತುಂಬಾ ಇದರಲ್ಲಿ ಪ್ರಮೋಷನ್ ಮಾಡಿರುವಂಥದ್ದು ನೀವು ನೋಡಿರ್ತೀರ. ಬಟ್ ಏನಪ್ಪಾ ಅಂತಂದ್ರೆ, ದಯವಿಟ್ಟು ಈ ಥರ ಪ್ರಾಡಕ್ಟ್ಗಳನ್ನ ನೀವು ತಗೊಳಕ್ ಹೋಗ್ಬೇಡಿ. ಏನಪ್ಪ ಇದ್ರಲ್ಲಿ ನಿಮ್ಗೆ ದೋಖ ಮಾಡ್ತಾರೆ ಅಂತಂದ್ರೆ, ಇವಾಗ ನಿಮ್ಗೆ ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ ನಿಮ್ಗೆ ಏನ್ ದೋಖ ಅಂತ ಇದು. ಆಲ್ರೆಡಿ ನಾನು ಫ್ಲೈ ಮಾಡಿದ್ದೀನಿ, ಸೊ ಹಂಗಾಗಿ ಹೇಳ್ತಾ ಇರೋದು. ಈ ಡ್ರೋನ್ ಬಂದು ಏನು ಇರಲ್ಲ ಇದರಲ್ಲಿ, ಫ್ಲೈಯಿಂಗ್ ಕೆಪಾಸಿಟಿನೇ ಇರಲ್ಲ. ಗಾಳಿಗೆ ತೂರ್ಕೊಂಡು ಹೊಂಟೋಗ್ಬಿಡುತ್ತೆ ಈ ಡ್ರೋನ್. ಗಾಳಿಗೆ ತೂರ್ಕೋವಂಥ ಡ್ರೋನ್ ಇದು. ಸೊ ಹಂಗಾಗಿ ಡ್ರೋನನ್ನು ಆದಷ್ಟು ಬೈ ಮಾಡ್ದೇನೆ ಇರೋಕೆ ಇರಿ. ಮತ್ತೆ ಇದು ಅಂತಲ್ಲ, ಆನ್ಲೈನಲ್ಲಿ ಸಿಗುವಂಥದ್ದು. ಈಗ ಐಫೋನ್ ಸಿಕ್ಸ್ಟೀನ್ ಪ್ರೋ ಬರೀ ನಾಲ್ಕು ಸಾವಿರ ರೂಪಾಯಿ ಸಿಗೋದು, ಆ ಥರ ಎಲ್ಲ ಇದು ಮಾಡ್ತಾರೆ. ಸೊ ಹಂಗಾಗಿ ಅವೆಲ್ಲನೂ ಯಾವುದನ್ನು ತಗೊಳಕ್ ಹೋಗ್ಬೇಡಿ, ಡ್ರೋನು ತಗೊಳಕ್ ಹೋಗ್ಬೇಡಿ. ಫಸ್ಟು ಅಂತ ಅಡ್ವಾನ್ಸು ತ್ರೀ ಹಂಡ್ರೆಡ್ ರುಪೀಸ್ ಹಾಕೊಳ್ತಾರೆ ಅವ್ರು. ಹಂಡ್ರೆಡ್ ಪರ್ಸೆಂಟ್ ಡ್ರೋನ್ ಕಳ್ಸೇ ಕಳಿಸ್ತಾರೆ ಕ್ಯಾಶ್ ಆನ್ ಡೆಲಿವರಿ ಮಾಡಿ. ಆ ತ್ರೀ ಹಂಡ್ರೆಡ್ ನೀವು ಕಳಿಸಿದ ಮೇಲೆ ಅದು ವಾಪಸ್ಸು ನಿಮಗೆ ಬರಲ್ಲ ಅದು ಡ್ರೋ. ಮತ್ತೆ ಇನ್ನು ಅಮೌ ಅಮೌಂಟು ನಿಮ್ಮ ಕೊರಿಯರ್ ಮಾಡ್ತಾರೆ. ನಿಮ್ಮ ಕೊರಿಯರ್ ಅಂದ್ರೆ ನಿಮ್ಗೆ ತಂದು ಕೊಡಲಿಲ್ಲ ಅಂತಂದ್ರೆ ಆ ತ್ರೀ ಹಂಡ್ರೆಡ್ ರುಪೀಸು ವೇಸ್ಟ್ ಆಗುತ್ತೆ ನಿಮಗೆ, ಅದು ರಿಟರ್ನ್ ಬರಲ್ಲ. ಹಂಡ್ರೆಡ್ ಪರ್ಸೆಂಟ್ ಡ್ರೋನ್ ಕಳಿಸ್ತಾರೆ, ಕಳ್ಸಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಹಂಡ್ರೆಡ್ ಪರ್ಸೆಂಟ್ ಡ್ರೋನ್ ಕಳಿಸ್ತಾರೆ. ಅಂದರೆ ಕೊರಿಯರ್ ಅವ್ರು ನಿಮ್ಗೆ ತಂದ್ಕೊಳ್ಳಿಲ್ಲ ಅಂದರೆ, ಸೊ ಅದು ಒಂದು ಸ್ವಲ್ಪ ನಿಮಗೆ ಎಫೆಕ್ಟ್ ಅನ್ನೋದು ಜಾಸ್ತಿ ಬೀಳುತ್ತೆ. ತ್ರೀ ಹಂಡ್ರೆಡ್ ರುಪೀಸ್ ಲಾಸ್ ಆಗುತ್ತೆ. ಆವಾಗ ನಿಮ್ಗೆ ಏನಂದರೆ ಮೋಸ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊತಾರೆ. ಬಟ್ ಬರುತ್ತೆ ಡ್ರೋನು, ಬಟ್ ಇದು ವರ್ತಲ್ಲ. ಎರಡು ಸಾವಿರ ರೂಪಾಯಿಗೆ ಇದು ವರ್ತಲ್ಲ. ಕ್ಯಾಮ್ರಾ ಕ್ಲಿಯರಿಟಿ ಅಂತೂ ಫುಲ್ಲು ವರ್ಸ್ಟ್ ಆಗಿದೆ. ಏನು ಕ್ಯಾಮ್ರಾನೇ ಅಲ್ಲ ಇದು. ಬಿಸಿಲಿಗೆ ತಗೊಂಡೋದ್ರೆ ಇದು ವರ್ಕೇ ಆಗಲ್ಲ ಇದು. ಏನಿದ್ರು ನೆರಳಲ್ಲಿದ್ದಾಗ ಮಾತ್ರ ಚೆನ್ನಾಗಿ ವರ್ಕ್ ಆಗುತ್ತೆ. ಅದು ಕ್ಲಿಯರಿಟಿನೂ ಕಮ್ಮಿ, ಅದು ರೆಕಾರ್ಡಿಂಗು ಪ್ರಾಬ್ಲಮ್ ಇದೆ. ಸೊ ಹಂಗಾಗಿ ಈ ಥರ ಪ್ರಾಡಕ್ಟ್ ಎಲ್ಲ ತಗೊಳ್ದೇ ಇರೋಕ್ಕೆ ಆದಷ್ಟು ಟ್ರೈ ಮಾಡಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಇದರಲ್ಲಿ ಅಂಥದ್ದು ಏನಿಲ್ಲ. ಇಲ್ಲೊಂದು ಬ್ಯಾಟ್ರಿ ಕೊಟ್ಟಿದೆ ನೋಡಿ. ಈ ಬ್ಯಾಟ್ರಿ ಒಳಗಡೆನೂ ಏನೂ ಇಲ್ಲ. ಸಣ್ಣದೊಂದು ಒಳಗಡೆ ಕಾಯಲ್ಲಿ ಇದೆ ಅಷ್ಟೇ, ಅದು ಅಳ್ಳಾಡ್ತೈತೆ. ಆ ಕಾಯಲ್ಲಿ ಬಂದು ಮ್ಯಾಕ್ಸಿಮಮ್ ನಿನಗೆ ಐದು ನಿಮಿಷನೂ ಬರಲ್ಲ ಚಾರ್ಜು.
ನೋಡ್ತೀನಿ ಬೇಕಾದ್ರೆ ಆನ್ ಮಾಡಿ ತೋರಿಸ್ತೀನಿ ನೋಡಿ. ಇದು ಐದು ನಿಮಿಷನೇ ಚಾರ್ಜ್ ಬರಲ್ಲ. ಮತ್ತೆ ಫ್ಲೈಯಿಂಗ್ ಆಗುವಾಗ ಏನಪ್ಪಾ ಅಂತಂದ್ರೆ ಇದು ಕಂಟ್ರೋಲ್ ಸಿಗಲ್ಲ. ಕಂಟ್ರೋಲ್ ಅಂತಂದ್ರೆ ನಾವ್ ಯಾವ ರೀತಿ ಮೇಲೆ ಅಪ್ಪು ಡೌನ್ ಮಾಡ್ತೀವಿ ಅದು ಅಪ್ಪು ಡೌನ್ ಆಗಲ್ಲ. ಒಂದೊಂದ್ಸಲಿ ಗಾಳಿ ಯಾವ ಬಿಸ್ ಕಡೆ ಬೀಸ್ತಾ ಇರುತ್ತೆ ಆ ಕಡೆಗೆ ಜಾಸ್ತಿ ತೂರ್ಕೊಂಡು ಹೊಂಟೋಗುತ್ತೆ. ಕಂಟ್ರೋಲ್ ಸಿಗದೆ ಸುಮ್ಮನೆ ಮರಕ್ ಡ್ಯಾಶ್ ಆಗೋದು ಆ ಥರ ಎಲ್ಲ ಆಗುತ್ತೆ. ಸೊ ಹಂಗಾಗಿ ಈ ಥರದ್ದೆಲ್ಲ ತಗೊಳ್ದೇ ಇರೋಕ್ಕೆ ಆದಷ್ಟು ಟ್ರೈ ಮಾಡಿ. ಸುಮ್ಮನೆ ವೇಸ್ಟು ಎರಡು ಸಾವಿರ ರೂಪಾಯಿ ಸುಮ್ಮನೆ ಆನ್ಲೈನಲ್ಲಿ ನೀವು ನೋಡಿ ಏನು ಬೈ ಮಾಡಕ್ ಹೋಗ್ಬೇಡಿ. ನೋಡಿ, ಈಗ ಆಲ್ಮೋಸ್ಟ್ ಈಗ ಫ್ಲಿಪ್ಕಾರ್ಟಲ್ಲೂ ಸಿಗುತ್ತೆ ಇದು. ಫ್ಲಿಪ್ಕಾರ್ಟಲ್ಲಿ ಬೈ ಮಾಡಿ. ನಿಮ್ಗೆ ಏನಾದ್ರು ಇಷ್ಟ ಆಗಲಿಲ್ಲ ಅಂದ್ರೆ ರಿಟರ್ನ್ ಆಪ್ಷನ್ ಇರುತ್ತೆ, ರಿಟರ್ನ್ ಆದ್ರೂ ಮಾಡ್ಬೋದು. ನೀವು instagram ತರಿಸ್ಕೊಳ್ತು ಅಂದ್ರೆ ಮುಗೀತು, ನಿಮ್ದು ಕತೆ ಕ್ಲೋಸ್ ಆಗುತ್ತೆ. ಏನಪ್ಪ ಈ ಡ್ರೋನಲ್ಲಿ ಅಂತದ್ದು ಏನಿದೆ ಅಂತ ಬೇಕಾದ್ರೆ ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ ಏನೇನು ಇರುತ್ತೆ ಅಂತ. ಒಂದ್ ನಿಮಿಷ. ನೋಡಿ, ನೋಡ್ತಾ ಇರ್ಬೋದು, ಇಲ್ಲೊಂದು ಮದರ್ ಬೋರ್ಡ್ ಹಾಕಿ ಒಂದು ವೆಲ್ಡಿಂಗ್ ಮಾಡಿ ಬಿಟ್ಬಿಟ್ಟಿದ್ದಾರೆ. ಇವೆರಡು ಲೈಟು, ನಾರ್ಮಲ್ ಲೈಟ್ಸು. ಅದು ಬಿಟ್ರೆ ಇಲ್ಲೊಂದು ಫ್ಯಾನ್ ಕೊಟ್ಟಿದ್ದಾರೆ ಕಂಟ್ರೋಲ್ಗೆ. ಅಷ್ಟು ಬಿಟ್ರೆ ಈ ಡ್ರೋನ್ ಅಲ್ಲಿ ಏನಿಲ್ಲ. ಇದು ಡ್ರೋನೇ ಅಲ್ಲ ಆಕ್ಚುಲಿ ಹೇಳ್ಬೇಕಂದ್ರೆ, ಸುಮ್ನೆ ಮಕ್ಳು ಆಟ ಆಡಕ್ಕೆ ಅಂತ ಮಾಡಿರೋಂಥದ್ದು. ಇಲ್ಲೊಂದು ಮೋಟ್ರ್ ಕೊಟ್ಟಿರ್ತಾರೆ, ಇಲ್ಲಿ ಇಲ್ಲೊಂದು ಮೋಟ್ರ್ ಇದೆ, ಇಲ್ಲೊಂದು ಕಂಟ್ರೋಲ್ಸ್ ಇದೆ, ಇಲ್ಲೊಂದು ಬೋರ್ಡ್ ಇದೆ ಅಷ್ಟೇ. ಅದಕ್ಕೆ ಬ್ಯಾಟ್ರಿ ಕಲೆಕ್ಷನ್ ಮಾಡ್ಕೊಂಡು ಫ್ಲೈಯಿಂಗ್ ಮಾಡೋದು ಅಷ್ಟೇ. ಅದು ಬಿಟ್ರೆ ಇನ್ನೇನು ಇಲ್ಲ. ಈ ಕ್ಯಾಮ್ರಕ್ಕಂತೂ ನೋಡ್ತಾ ಇರ್ಬೋದು ಕಲೆಕ್ಷನ್ ಈ ಕ್ಯಾಮ್ರದ್ದು. ಇದೇನ್ ಕ್ಯಾಮ್ರಾ ಅಂತಾರೆ ಇದನ್ನ, ಇದು ಕ್ಯಾಮ್ರಾನೂ ಅಲ್ಲ ಏನೂ ಅಲ್ಲ. ಸೊ ಹಂಗಾಗಿ ನೀವು ಆನ್ಲೈನ್ ಅಲ್ಲಿ ಏನು ಬೈ ಮಾಡೋದಕ್ಕೆ ಹೋಗ್ಬೇಡಿ. ಮತ್ತೆ ನಿಮ್ದು ಕ್ಯಾಮ್ರಾ ಅಂತ ತೋರಿಸ್ತಾರಲ್ಲ, ಈಗ ಬೈಕಲ್ಲಿ ರೈಡ್ ಮಾಡ್ದಾಗ ಲಾಕ್ ಮಾಡ್ಕೊಂಡು ಹೋಗ್ಬೋದು ಅಂತ, ಆ ಲಾಕ್ ಮಾಡುವಂತ ಕ್ಯಾಮ್ರಾ ಬಂದು ಏನಕ್ಕೂ ಯೂಸ್ ಆಗಲ್ಲ. ಅದನ್ನು ಕ್ಲಿಯರಿಟಿ ಅಷ್ಟೇ ವರ್ಸ್ಟ್ ಆಗಿರುತ್ತೆ. ಅಂದ್ರೆ ಏನು ಕ್ಲಿಯರ್ ಇರಲ್ಲ ವಿಡಿಯೋ. ಅದು ಲಾಗ್ ಮಾಡಾಕ್ತೀನಿ ಅಂದ್ರೂ ನಿಮ್ಗೆ ತುಂಬಾ ವೇಸ್ಟ್ ಅದು. ಮತ್ತೆ ಮತ್ತೆ ಈಗ ಒಂದು ವಾಚ್ ಅಂತ ಟ್ರೆಂಡಿಂಗ್ ಅಲ್ಲಿ ಐತೆ, ರೋಲೆಕ್ಸ್ ರೋಲೆಕ್ಸ್ ವಾಚ್ ಅಂತ. ಅದನ್ನು ಅಷ್ಟೇ ಯಾವ್ದೋ ಡಮ್ಮಿ ವಾಚ್ ಆ ತರ ಮಾಡಿ ಕೊಡ್ತಾರೆ. ಸ್ಟಾರ್ಟಿಂಗ್ ಒಂದಿನ ಚೆನ್ನಾಗಿರುತ್ತೆ, ಎರಡನೇ ದಿನಕ್ಕೆ ಸಣ್ಣ ಪುಟ್ಟ ಸ್ಕ್ರಾಚ್ ಆಗಿ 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 ಅದು ಸುಮ್ನೆ ವೇಸ್ಟು, ಮತ್ತೆ ಇನ್ನೇನಕ್ಕೂ ಯೂಸ್ ಆಗಲ್ಲ. ಸೊ ಹಂಗಾಗಿ ಈ ತರ ಪ್ರಾಡಕ್ಟ್ಗೆಲ್ಲ ನೀವು ಅಮೌಂಟ್ ಎಲ್ಲ ಇನ್ವೆಸ್ಟ್ ಮಾಡಿ ದಯವಿಟ್ಟು ದುಡ್ಡು ವೇಸ್ಟ್ ಮಾಡ್ಕೊಳಕ್ ಹೋಗ್ಬೇಡಿ. ಇದನ್ನ ತುಂಬಾ ಜನ ಪ್ರಮೋಷನ್ ಮಾಡಿ ಒಳ್ಳೆ ದುಡ್ಡು ಮಾಡ್ಕೊಳ್ತಾ ಇದ್ದಾರೆ. ಬಟ್ ನಾವು ನಿಜ ಹೇಳ್ತೀವಿ ಈ ತರ ಎಲ್ಲ ತಗೊಂಬೇಡಿ ಅಂತ. ನಮ್ ವಿಡಿಯೋಗಳನ್ನ ಯಾರು ನಂಬಲ್ಲ, ಓ ಇಲ್ಲ ಚೆನ್ನಾಗಿದೆ ಆ ತರ ಈ ತರ ಅಂತ ನಮ್ಗೆ ಬ್ಯಾಡ್ ಕಮೆಂಟ್ ಹಾಕ್ತಾರೆ. ಇದ್ರ ಮೇಲೆ ನಿಮ್ ಇಷ್ಟ, ತಗೊಳ್ತೀನಿ ಅಂದ್ರೆ ತಗೊಳ್ಳಿ. ಇದ್ರಲ್ಲಿ ಏನು ಇಲ್ಲ ಇಂಥದ್ದು. ಇದಕ್ ಸಾವ ಎರಡ್ ಸಾವಿರದ ಐನೂರು ರೂಪಾಯಿ ಕೊಡುವಂತದ್ದು ಏನು ಇಲ್ಲ.
ಮತ್ತೆ ಇಯರ್ಬಡ್ಸ್ ಕೊಡ್ತಾರೆ. ಇಂಥದ್ದೊಂದು ಇಯರ್ಬಡ್ಸ್ಗಳು ಕೊಟ್ಬಿಟ್ಟು ಫ್ರೀ ಕೊಡ್ತಾರೆ. ಫಾಲೋ ಮಾಡಿ ನನ್ನ ಐಡಿನ, ಫಾಲೋ ಮಾಡಿದ್ರೆ ನಿಮ್ಗೆ ಇಯರ್ಬಡ್ಸ್ ಫ್ರೀ ಇರುತ್ತೆ ಅಂತ. ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ ಕಣ್ರಿ ಇವೆಲ್ಲ ಇಯರ್ಬಡ್ಸ್. ನೂರು ರೂಪಾಯಿ ಇನ್ನೂರು ರೂಪಾಯಿಗೆಲ್ಲ ಸಿಗ್ತವೆ. ಯಾಕೆ ಹೋಗಿ ಹೋಗಿ ಸಿಕ್ಕಾಕೊಂಡು ಅವ್ರ ಹತ್ರ ಈ ತರ ಮಾಡ್ಕೊಳ್ತೀರಾ? ಹಿಂದೆಗಡೆ ನೋಡಿ, ಡ್ರೋನ್ ಯಾವನಾರು ಶೆಲ್ ಹಾಕೊಂಡು ಓಡಿಸೋದು. ಇದು ಮಕ್ಳ ಆಟ ಆಡೋವಂಥದ್ದು. ಈ ರಿಮೋಟ್ ಕಂಟ್ರೋಲ್ ಇದೆಯಲ್ಲ ಇದು ಇದು ಬಂದು ಡ್ರೋನ್ ಹಾರ್ಸೋದು ನೋಡ್ತಾ ಇರೋದು. ಹಿಂದೆ ಶೆಲ್ ಹಾಕೊಳ್ಳೋದು. ಯಾವನಾರ ಡ್ರೋನ್ಗೆ ಶೆಲ್ ಕೊಡ್ತಾನೆ? ಇದಕ್ಕೊಂದು ಬ್ಯಾಟ್ರಿ ಕೊಟ್ಟಿಲ್ಲ. ಸೊ ಹಂಗಾಗಿ ಇವೆಲ್ಲ ಸೇಮ್ ಇದೇ ತರ ಒಂದು ಬೋರ್ಡ್ ಇದೆ ಒಳಗಡೆ ಕಂಟ್ರೋಲ್ಗೆ. ಮದರ್ ಬೋರ್ಡ್ ಇದೆ, ಇಲ್ಲೊಂದು ಮದರ್ ಬೋರ್ಡ್ ಇದೆ. ಇದಕ್ಕೆ ಇದು ಕಂಟ್ರೋಲ್ ಮಾಡ್ಕೊಂಡು ಶೆಲ್ಲಲ್ಲಿ ಆರ್ಸೋದು. ಮತ್ತೆ ನಿಮಿಷ ಇರಿ. ಮಾಮೂಲಿ ಈ ತರ ಶೆಲ್ ಹಾಕೊಂಡು ಆರ್ಸೋದಂತೆ. ಬ್ಯಾಟ್ರಿ ತೋರಿಸ್ಕೊಡ್ತೀನಿ ನಿಮ್ಗೆ ಇದು ಒಂದ್ಸಲಿ. ಬ್ಯಾಟ್ರಿ ನೋಡಿದ್ರೆ ನಕ್ಬಿಡ್ತೀರ. ನೋಡ್ತಾ ಇರೋದು ಇದು ಬ್ಯಾಟ್ರಿ. ಇದನ್ನ ತಗೊಂಡ್ ಫ್ಲೈಯಿಂಗ್ ಮಾಡೋದು. ಇದು ಬಂದು ಐದು ನಿಮಿಷನೂ ಬರಲ್ಲ ಬ್ಯಾಟ್ರಿ ನಿಮ್ಗೆ ಚಾರ್ಜಿಂಗ್ ಮಾಡಿದ್ರೆ. ಸೊ ಈ ತರ ಎಲ್ಲ ಹಾಕಿ ದುಡ್ಡನ್ನ ವೇಸ್ಟ್ ಮಾಡಕ್ ಹೋಗ್ಬೇಡಿ ಸುಮ್ನೆ. ಇದೆಲ್ಲ ಮ್ಯಾಕ್ಸಿಮಮ್ ಅಂತಂದ್ರೆ ಒಂದು ಆರ್ನೂರು ರೂಪಾಯಿಂದ ಏಳ್ನೂರು ರೂಪಾಯಿ ಅಷ್ಟೇ ಮ್ಯಾಕ್ಸಿಮಮ್ ಕೊಡ್ಬೋದು. ಸುಮ್ನೆ ಒಂದ್ ಸಾವಿರ, ಎರಡ್ ಸಾವಿರ, ಎರಡೂವರೆ ಸಾವಿರ ಸುಮ್ನೆ ನಿಮ್ಗೆ ದೋಖ ಮಾಡ್ತಾರೆ. ಈ ಡ್ರೋನ್ ಕೊಡ್ತೀನಿ ನಿಮ್ಗೆ, ಏನು ಇಲ್ಲ, ನಾಲ್ಕು ಮೋಟ್ರು, ಇದೊಂದು ಬೋರ್ಡು. ಏನೋ ಒಂದ್ ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಖರ್ಚಾಗಿರುತ್ತೆ ಅಷ್ಟೇ. ಅದು ಬಿಟ್ರೆ ಇನ್ನೇನಿರಲ್ಲ. ಸೊ ಹಂಗಾಗಿ ಈ ತರ ಎಲ್ಲ ನೋಡ್ಕೊಂಡು ದಯವಿಟ್ಟು ಆನ್ಲೈನ್ ಫ್ರಾಡ್ ಆಗಕ್ ಹೋಗ್ಬೇಡಿ. ಆನ್ಲೈನ್ ಅಂತ ಅದು ಏನು ಬೈ ಮಾಡಕ್ ಹೋಗ್ಬೇಡಿ. ಈ ಮೊಬೈಲ್ ಆಗಿರ್ಬೋದು, mobile iPhone sixteen pro max ಬರೀ ಹನ್ನೆರಡು ಸಾವಿರ ಅಂತೆಲ್ಲ ಕೊಡ್ತಾರೆ. ಅವ್ರು ನಿಮ್ಗೆ ಮೊಬೈಲ್ನು ಕಳಿಸ್ತಾರೆ, ಕಳ್ಸಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಏನೋ ಒಳಗಡೆ ಕಸ ತುಂಬಿಟ್ಟು ಪ್ಯಾಕ್ ಮಾಡಿ ಕಳಿಸ್ತಾರೆ. ಬೈ ಚಾನ್ಸ್ ಡೆಲಿವರಿ ಆಯ್ತು ಅಂತಂದ್ರೆ ಅವ್ರಿಗೆ ಫುಲ್ಲು ದುಡ್ಡು ಸಿಗುತ್ತೆ. ಇದೇ ಆಗಿರ್ಬೋದು, ವಾಚ್ ಆಗಿರ್ಬೋದು, ಮತ್ತೆ ಕ್ಯಾಮ್ರಾ ಹೇಳಿದ್ನಲ್ಲ, ಲಾಗ್ ಮಾಡುವಂಥ ಕ್ಯಾಮ್ರಾಗಳು ಫೋರ್ ಕೆ ಹಂಗೆ ಹಿಂಗೆ ಅಂತೇಳಿ ಯಾವ ಫೋರ್ ಕೆನೂ ಇರಲ್ಲ. ದಯವಿಟ್ಟು ಆ ಥರ ಯಾವುದೇ ಪ್ರಾಡಕ್ಟ್ಗಳನ್ನ ತಗೊಳಕ್ ಹೋಗ್ಬೇಡಿ. ಈ ಥರ ಪ್ರಮೋಷನ್ ಬರ್ತವೆ instagram, ಅವೇನು ಬೈ ಮಾಡಕ್ ಹೋಗ್ಬೇಡಿ. ಏನೇ ಇದ್ರು ಬೈ ಮಾಡ್ತೀನಿ ಅಂದ್ರೆ ನಿಮ್ಮ ಲೋಕಲ್ ಶಾಪ್ಗಳಲ್ಲಿ ಬೈ ಮಾಡಿ, ಅಷ್ಟೇ ಹೇಳೋದು. ಇದ್ರ ಮೇಲೆ ನೀವು ಬೈ ಮಾಡ್ತೀನಿ ಅಂದ್ರೆ ಅದು ನಿಮ್ಮ ಇಷ್ಟ. ದಯವಿಟ್ಟು ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಯಾವುದೇ ಫ್ರಾಡ್ಗಳು ಏನೇನು ನಡೀತೈತೆ ದಯವಿಟ್ಟು ಅವೆಲ್ಲನೂ ವಿಡಿಯೋ ಮಾಡಿ ಹಾಕ್ತಾ ಇದೀವಿ. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye.